ನಮಸ್ಕಾರ, ನಿಮ್ದು ಯಾವ ಊರು?
ನಮಸ್ತೆ. ತೊರೆಹಳ್ಳಿ.
ತೊರೆಹಳ್ಳಿ. ತೊರೆಹಳ್ಳಿ. ನಿಮಗೆ ನಮ್ಮ ಈ ಬಯೋಟೋರಿಯಂ ಪ್ರಾಡಕ್ಟ್ ಕೊಡೋಕೆ ಮುಂಚೆ ಏನು ಸಮಸ್ಯೆ ಇತ್ತು?
ಹೌದು. ಕೈ ಕಾಲು ಆಪ್ರೇಷನ್ ಇತ್ತು. ಹದಿನಾರು ವರ್ಷದಿಂದ ನಾ ಆಸ್ಪತ್ರೆ ತೋರಿಸ್ತಿದ್ದಿದ್ದೆ, ಯಾವ್ದ್ರಲ್ಲೂ ನಂಗೆ ಅನುಕೂಲ ಇರಲಿಲ್ಲ. ಅದರಲ್ಲಿ ವಾರಕ್ಕೆ ಎರಡು ಸತಿ ಪಿಡ್ಸ್ ಬರ್ತಿತ್ತು, ಈ ಥರ ಆಗ್ತಿತ್ತು.
ಹ್ಞೂ ಹ್ಞೂ
ಈಗ ಕೊಟ್ಟಿದ ಮೇಲೆ ಇವಾಗ ಅಚ್ಚುಕಟ್ಟಾಗಿದ್ದೀನಿ ಒಂದೂವರೆ ತಿಂಗಳಿಂದನ, ಯಾವುದು ಬಂದಿಲ್ಲ, ಏನಿಲ್ಲ, ಚೆನ್ನಾಗಿದೆ.
ಹ್ಞೂ ಒಂದೂವರೆ ತಿಂಗಳಿಂದ ನಮ್ಮ ಈ ಬಯೋಟೋರಿಯಂ ಪ್ರಾಡಕ್ಟ್ನ ಬಳಸ್ತಾ ಇದ್ರಿ, ನೀರು ಕುಡಿತಾ ಇದ್ರಿ, ಬೆಲ್ಟ್ ಕಟ್ತಾ ಇದ್ದೀರಾ?
ಹೌದೌದು, ಹೌದು ಹೌದು
ಬೆಲ್ಟ್ ತೋರಿಸಿ. ಹಾಂ, ಈ ಬೆಲ್ಟು ಕಟ್ಕೊಂಡಿದ್ದೀರಾ, ಮ್ಯಾಟ್ರಸ್ ಮೇಲೆ ಮಲಗ್ತಾ ಇದ್ದೀರಾ.
ಹೌದು.
ಸೊ ಈಗ ಒಂದೂವರೆ ತಿಂಗಳಿಂದ ನಿಮಗೆ ಪಿಡ್ಸ್ ಬಂದಿಲ್ಲ.
ಇಲ್ಲ, ಬಂದಿಲ್ಲ.
ಅದಕ್ಕೆ ಮುಂಚೆ ಬರ್ತಿತ್ತಾ?
ಬರ್ತಿತ್ತು.
ನಮ್ಮ ಈ ಬಯೋಟೋರಿಯಂ ಪ್ರಾಡಕ್ಟ್ ಈ ಬಯೋಟೋರಿಯಂ ಪ್ರಾಡಕ್ಟ್ ಕೊಡೋಕೆ ಮುಂಚೆ ನಿಮಗೆ ಪಿಡ್ಸ್ ಬರ್ತಿತ್ತು.
ಸ್ವಲ್ಪ ಜೋರಾಗಿ ಮಾತಾಡು.
ಹೌದು, ಬರ್ತಿತ್ತು.
ಕೊಟ್ಟಾದ್ಮೇಲೆ ಒಂದೂವರೆ ತಿಂಗಳಿಗೆ ಬಂದಿಲ್ಲ.
ಬಂದಿಲ್ಲ.
ಆಮೇಲೆ ಏನು ಬೆರಳು ಸಮಸ್ಯೆ ಅಂತ ಹೇಳಿದ್ರಿ.
ಹಾಂ, ಬೆಳ್ಳು ಆಡ್ತಿರ್ಲಿಲ್ಲ ಮುಂಚೆಲಿ, ಇವಾಗ ಬೆಳ್ಳು ಎಲ್ಲ ಆಡಿಸ್ತು ಅದು ಈ ಕೊಟ್ಟು.
ಹಾಂ, ಹೆಬ್ಬೆರಳು. ಆಮೇಲೆ ನಿಮಗೆ ಕೆಲಸ ಮಾಡಲಿಕ್ಕೆ ಮೊದಲೆಲ್ಲ ಹೆಂಗಾಗ್ತಿತ್ತು?
ಹಾಂ, ಮಾತ್ರೆ ತಿನ್ನಕ್ಕೆ ಹಿಡಿದ್ಮೇಲೆ ಸುಸ್ತಾಗೋದು, ಸುತ್ಕೊಂಡು ಮಣಿಕೊಳೋದು, ಒಂಥರ ಸೋಂಬೇರಿತನ ಮಾಡೀನಿ.
ಹ್ಞೂ ಹ್ಞೂ
ಇವಾಗ ಆರಾಮಾಗಿ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡು ಅಚ್ಚುಕಟ್ಟಾಗಿದ್ದೀವಿ, ಏನಿಲ್ಲ.
ಹ್ಞೂ ಸೊ ಏನು ತೊಂದರೆ ಇಲ್ಲ, ಆರಾಮಾಗಿದ್ದೀರಾ.
ಸುಸ್ತೇನಿಲ್ಲ, ಸುಸ್ತೇನಿಲ್ಲ.
ನಮ್ಮ ಈ ಬಯೋಟೋರಿಯಂ ಪ್ರಾಡಕ್ಟ್ ಮೇಲೆ ನಂಬಿಕೆ ಇದೆ ನಿಮಗೆ?
ಹೌದೌದು, ನಂಬಿಕೆ ಐತೆ.
ನಾಲ್ಕು ಜನಕ್ಕೆ ಇದನ್ನ ಹೇಳ್ಬೋದಾ, ಒಳ್ಳೇದಿದೆ, ಹಾಂ, ನನಗೆ ಅನುಕೂಲ ಆಗಿದೆ.
ಹೌದು, ಹೇಳು. ಹೌದು. ಹೌದು.
ಇವತ್ತು ಜಮೀನಿಗೆಲ್ಲ ಹೋಗ್ತಾ ಇದ್ದೀರಿ, ಹೌದಾ?
ಹೌದು. ಹೌದು.
ಮೊದಲು ಜಮೀನಿಗೆ ಹೋಗ್ತಿದ್ರಾ?
ಇಲ್ಲ, ಹೋಗ್ತಿರ್ಲಿಲ್ಲ.
ಡೇ ಟೈಮಲ್ಲೂ ಮಲ್ಕೊಳ್ಳೋರು, ರಾತ್ರಿನೂ ಮಲ್ಕೊಳ್ಳೋರಿ ಅಲ್ವಾ?
ಹೌದು, ಹಗ್ಲೊತ್ತು ನೈಟು ಎರಡು ಟೈಮು ಮಣಿಕಣಿ ಮಾತ್ರೆ ತಿನ್ನಕ್ಕೆ ಹಿಡಿದ್ಮೇಲೆ.
ಇವಾಗ ನಮ್ಮ ಬೆಡ್ ಕೊಟ್ಟ ಮೇಲೆ
ಇವಾಗೇನಿಲ್ಲ, ಇವಾಗೇನಿಲ್ಲ. ಹಗ್ಲೊತ್ತು ಅಚ್ಚ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ತೋಟಕ್ಕೆಲ್ಲ ಓಡಾಡ್ಕೊಂಡು ಬರ್ತೀವಲ್ಲ.
ಅಂದ್ರೆ ನಿಮ್ಮ ಥರ ತುಂಬಾ ಜನ ಈ ಪಿಟ್ಸ್ ಸಮಸ್ಯೆಯಿಂದ ಬಳಲ್ತಾರೋರು ತುಂಬಾ ಜನ ಇರ್ತಾರೆ.
ಹೌದು. ಹಾಂ.
ಸೊ ಅವ್ರಿಗೆಲ್ಲ ಕೂಡ ಇದು ಅನುಕೂಲ ಆಗಬೇಕು. ಏಕೆಂದ್ರೆ ತುಂಬಾ ಜನ ನಂಬಕ್ ನಂಬಕ್ ಅಸಾಧ್ಯ.
ಹ್ಞೂ.
ನಮಗೆ ನಿಮ್ಮ ವಿಡಿಯೋ ಮಾಡ್ತಾ ಉದ್ದೇಶ ಏನಂದ್ರೆ ನಾಲ್ಕು ಜನಕ್ಕೆ ಇದು ಗೊತ್ತಾಗಬೇಕು, ನಿಮ್ಮ ಥರ ಸಮಸ್ಯೆಯವರು ಬಳಲ್ತಾ ಇರೋರು ಇದರಿಂದ ಆಚೆ ಬರಬೇಕು. ಏಕೆಂದ್ರೆ ಜನಗಳು ನಂಬೋದು ಕಷ್ಟ ಆಗ್ತದೆ.
ಹೌದು ಹೌದು.
ಹಂಗಾಗಿ ಒಳ್ಳೇದಾಗ್ಲಿ, ನೀವು ಬಳಸಿ, ಬೇರೆ ಜನಗಳಿಗೆ ಹೇಳಿ. ಹಾಂ, thank you madam, ಒಳ್ಳೇದಾಗಲಿ, thank you.
ಸರಿ ಸರ್.